ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಬೆಲೆ ಏರಿಕೆಯ ಶುಭಾಶಯಗಳು. ಸೊ ಯಾಕಂದರೆ ಮೊನ್ನಿನ್ನು ಒಂದು 2 ದಿನ 3 ದಿನ ಹಿಂದೆಗಡೆ ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಹೇಳಿದ್ದೆ. ಸೊ ಅದಕ್ಕೆ ಇವತ್ತು ಸರ್ಪ್ರೈಸ್ ಬೆಲೆ ಏರಿಕೆ ಶುಭಾಶಯಗಳು. ಯಾಕಂದರೆ ಇದಾಗಲೇ ಬೆಲೆ ಏರಿಕೆಯಾಗಿ 2 ದಿನ ಆಯ್ತು ಅನಿಸುತ್ತೆ. ಯುಗಾದಿ ಮುಗಿದಾದ ತಕ್ಷಣ ಇಮ್ಮಿಡಿಯೇಟಾಗಿಯೇ ಸೊ ಪೆಟ್ರೋಲು, ಡೀಸೆಲ್ಲು, ಆಮೇಲೆ ಪ್ರತಿಯೊಂದನ್ನು ಬೆಲೆ ಏರಿಕೆ ಆಗಿದೆ. ಸೊ ನಮ್ಮದೆಲ್ಲ ಜೀವನ ಬಂದ್ಬಿಟ್ಟು ಕಾಸ್ಟ್ಲಿ ಜೀವನ ಇವಾಗೆಲ್ಲ. ಡೀಸೆಲ್ ಹಾಕ್ಕೊಂಡು ಹೋದ್ರೂ ಜಾಸ್ತಿ ರೇಟು, ಪೆಟ್ರೋಲ್ ಹಾಕ್ಕೊಂಡೋದ್ರೂ ಜಾಸ್ತಿ ರೇಟು, ಆಮೇಲೆ ನಾವು ಬಸ್ಸಲ್ಲಿ ಹೋದ್ರೂ ಟಿಕೆಟ್ ಬೆಲೆ ಜಾಸ್ತಿ. ಕಾಸ್ಟ್ಲಿ ದುನಿಯಾದಲ್ಲಿದ್ದೀವಿ ನಾವು ಇವಾಗೆಲ್ಲ, ಕಡಿಮೆ ದುನಿಯಾದಲ್ಲಿಲ್ಲ. ಯಾಕಂದರೆ ನಮಗೆ ಆ ರೀತಿ ಸೌಲಭ್ಯ ನಮ್ಮ ಸರ್ಕಾರದಿಂದ ನಮಗೆ ಸಿಕ್ಕಿದೆ, ಬೇರೆ ಯಾವ ಸರ್ಕಾರದಿಂದನೂ ಈ ಸೌಲಭ್ಯ ನಮಗೆ ಸಿಗಲ್ಲ. ಸೊ ಒಂದು ಕಡೆ ನೋಡಿದ್ರೆ ಖುಷಿ ಆಗುತ್ತೆ, ನಾವು ದುಬಾರಿ ದುನಿಯಾದಲ್ಲಿ ಬದುಕ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾವೇ ಜನಗಳು ಆಯ್ಕೆ ಮಾಡಿರ್ತಕ್ಕಂಥವ್ರನ್ನೇ ಸರ್ಕಾರನೇ ಅಲ್ಲೂ ಕೂತಿದೆ. ಸೊ ಬಲಗೈ ಕೊಟ್ಬಿಟ್ಟು ಎಡಗೈಲಿ ಕಿತ್ಕೊಳ್ಳೋದು, ಇಲ್ಲ ಎಡಗೈಲಿ ಕೊಟ್ಬಿಟ್ಟು ಗೊತ್ತಾಗದಂಗೆ ಬಲಗೈಲಿ ಕಿತ್ಕೊಳ್ಳೋದು ಕೆಲಸ ಮಾಡ್ತೈತೆ ಸರ್ಕಾರ. ಎಷ್ಟು ದಿನ ಇರ್ಬೋದು ಸರ್ಕಾರ? ಜನ ನೋಡ್ತಾ ಇದ್ದಾರೆ, ಜನ ಏನು ಯಾರೂ ಕೂತ್ಕೊಂಡಿಲ್ಲ. ಯಾಕಂದರೆ ಕೆಲವರು ಓಟ್ ಹಾಕಿರ್ತಕ್ಕಂಥರೇ ಅವರೇ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಡಿದ್ರೆ, ಯಾಕಾದರೂ ಓಟ್ ಹಾಕಿದ್ವಪ್ಪ ಅಂತ ಹೇಳ್ಬಿಟ್ಟು. ಇತ್ಲಾಗೆ ಬಿಸಿ ತುಪ್ಪ ಥರ ಆಗಿದೆ, ಒಳಗಡೆ ನುಂಗಂಗೂ ಇಲ್ಲ, ಇತ್ಲಾಗ ಉಗುಳಂಗೂ ಇಲ್ಲ, ಆ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದಾರೆ. ಎಲ್ಲ ಅನುಭವ ಅವರಿಗೆ ಚೆನ್ನಾಗಿ ಆಗ್ತೈತೆ, ಎಂಥ ಕೆಲಸ ಆಯ್ತಲ್ಲಪ್ಪ ಅಂತ ಹೇಳ್ಬಿಟ್ಟು. ಹಿಂದೆ ಇದ್ದ ಸರ್ಕಾರ 40% ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗ ನೋಡಿದ್ರೆ 60% ಸರ್ಕಾರ ಅಂತ ಹೇಳ್ಬಿಟ್ಟು ಅವ್ರು ಆಪಾದನೆ ಮಾಡ್ತಾರೆ. ಒಂಥರ ಹೆಂಗೆ ಅಂದರೆ 30-40 ಸೈಡ್ ಥರ ಅಳತೆ ಮಾಡ್ಕೊಂಡು ಆ ಗೌರ್ಮೆಂಟು ಈ ಗೌರ್ಮೆಂಟು, ಇವ್ರನ್ನ ಅವ್ರನ್ನ ತೆಗೊಳ್ಳೋದು, ಅವ್ರನ್ನ ಇವ್ರನ್ನ ತೆಗೊಳ್ಳೋದು, ಇವರು ಅವ್ರನ್ನ ಉಗಿಯೋದು, ಅವ್ರು ಏನು ಮಾಡಿದ್ರು ತದ್ವಿರುದ್ಧವಾಗಿ ಇವ್ರು ಮಾಡೋದು. ಬರೀ ಜಿದ್ದ ಜಿದ್ದಿ ಸರ್ಕಾರ, ಅಂದರೆ ದ್ವೇಷ ಸರ್ಕಾರ. ಇವರು ಅವರು ಗೌರ್ಮೆಂಟಲ್ಲಿದ್ದಾಗ ಇವ್ರನ್ನ ದ್ವೇಷ ಮಾಡೋದು, ಇವ್ರು ಗೌರ್ಮೆಂಟಲ್ಲಿ ಯಾರು ಇರ್ತಾರೋ ಅವ್ರನ್ನ ದ್ವೇಷ ಮಾಡೋದು. ಸೊ ಇವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಆಫೀಸರ್ಸ್ನ ಇವ್ರನ್ನ ಹಾಕ್ಕೊಳ್ಳೋದು, ಇನ್ನಿದ್ದನ್ನು ಅವ್ರನ್ನ ಎತ್ತೊಗೆಯೋದು. ಆ ಗೌರ್ಮೆಂಟ್ ಬಂದಾಗ ಇವ್ರ ಹತ್ರ ಯಾರು ಇದ್ರನ್ನೆಲ್ಲ ಅವ್ರನ್ನೆಲ್ಲ ಎತ್ತೊಗೆಯೋದು, ಇವ್ರಿಗೆ ಬೇಕಾದವ್ರನ್ನ ಆ ಗೌರ್ಮೆಂಟ್ನವ್ರು ಎತ್ತಾಕೊಳ್ಳೋದು. ಸೊ ಇದು ಒಂದು ಒಳ್ಳೆ ಸರ್ಕಾರ ನಡೆಸೋ ರೀತಿ. ಈಗ ಮಕ್ಕಳ ಬಾಯಲ್ಲಿ ಕೂಡ ಸರ್ಕಾರ ಹೇಗಿದೆ ಅಂತಂದರೆ ಕ್ಯಾಕ್ರಿಸಿ ಮಕ್ಕೋಗಿತಾರೆ, ಥೂ ನಿನ್ನ ಅಂತ ಹೇಳ್ಬಿಟ್ಟು. ಯಾಕೆ ಹೇಳಿ? ಸರ್ಕಾರ ಏನು, ಸರ್ಕಾರ ನಡೆಸ್ತಕ್ಕಂಥ ರೀತಿ ಹೇಗಿದೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ 5 ವರ್ಷದ ಮಕ್ಕಳು ಕೂಡ ಹೇಳ್ತಾರೆ ಹೆಂಗಪ್ಪ ಗೌರ್ಮೆಂಟ್ ಅಂದರೆ, ಮಕ್ಕಳು ಕೂಡ ಹೇಳೋ ಲೆವೆಲಲ್ಲಿ ಬಂದಿದ್ದಾರೆ. ಯಾಕಂದರೆ ಇವರು ಮಾಡೋ ಆಟಕ್ಕೆ.
ಜನಗಳು ನೋಡಿದ್ರೆ ಬೇಸತ್ತೋಗ್ಬಿಟ್ಟಿದ್ದಾರೆ ಬೆಲೆ ಏರಿಕೆಯಿಂದ. ಆದರೆ ಸರ್ಕಾರಕ್ಕೆ ಅದು ನೋಡ್ತಾ ಇದ್ದನ್ನು ಕಣ್ಣು ಮುಚ್ಕೊಂಡು ಆರಾಮಾಗಿ ಅವ್ರ ಪಾಡಿಗೆ ಅವರು ಇದ್ದಾರೆ. ಯಾಕಂದರೆ ಅವ್ರದ್ದು ಏನು ಹೋಗಬೇಕು, ನಾವು ಜನಗಳು ಕೊಡೋ ಟ್ಯಾಕ್ಸ್ ಅಲ್ವ ಅವ್ರು ಮಾಡ್ತಾ ಇರೋದು, ನಮಗೆ ಅಲ್ವ ಅವರೆಲ್ಲ ಹಂಚುತ್ತಾ ಇರೋದು, ಪುಕ್ಸೆಟನ್ನು ಕೊಡ್ತಾ ಇರೋದು ನಮಗೆ ಅಲ್ವಾ? ನಾವು ಕೊಟ್ಟರೆ ಟ್ಯಾಕ್ಸ್ನ ಅವ್ರು ನಮಗೆ ವಾಪಸ್ ಕೊಡ್ತಾ ಇದ್ದಾರೆ. ಕೇಳಿದ್ರೆ ಹಂಗೇನೆ ಹೇಳೋದು ನಿಮ್ಮ ಹತ್ರ ಹೋದರೆ. ನೀವು ಅವ್ರ ಹತ್ರ ಹೋಗಿ, ರಾಜಕಾರಣಿಗಳ ಹತ್ರ ಹೋಗಿ ಮಾತಾಡಿ ಮಾಡ್ತಾರೆ, ಎಷ್ಟು ಕ್ಲೀನಾಗಿ ಮಾತಾಡ್ತಾರೆ ನಿಮ್ಮ ಹತ್ರ. ಹೆಂಗೆ ಅಂತಂದರೆ ಕೂದಲಲ್ಲಿ ಬೆಣ್ಣೆ ತೆಗೆಯೋ ಥರ ಮಾತಾಡ್ತಾರೆ ರಾಜಕಾರಣಿಗಳು. ಯಾಕಪ್ಪ ನಾವು ಕೊಟ್ಟಿಲ್ಲೇನಪ್ಪ, ನಾವೆಲ್ಲ ಸೌಲಭ್ಯ ಮಾಡ್ತಾ ಇಲ್ಲೇನಪ್ಪ, ನಾವೆಲ್ಲ ಇದು ಮಾಡ್ತೀವಿ. ಆದರೆ ಇಲ್ಲಿ ಜನ ಕಷ್ಟ ಹೇಗೆ ಅನುಭವಿಸ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಒಬ್ಬ ರೈತ ಎಷ್ಟು ಕಷ್ಟಪಡ್ತಾಯಿದ್ದಾನೆ, ಒಬ್ಬ ಚಾಲಕರೆಲ್ಲ ಎಷ್ಟು ಕಷ್ಟಪಡ್ತಾಯಿದ್ದಾರೆ, ಆಮೇಲೆ ಕೂಲಿ ಕಾರ್ಮಿಕರೆಲ್ಲ ಎಷ್ಟು ಕಷ್ಟಪಡ್ತಾಯಿದ್ದಾರೆ. ಇವ್ರು ಕೊಡೋಕೆ ಪುಟ್ಗೋಸಿ 2000 ರೂಪಾಯಿ, ಅದು ಏನು ತಿಂಗಳ ತಿಂಗಳ ಕೂಡ ಕರೆಕ್ಟ್ ಕೊಡಲ್ಲ. ಕೊಡ್ತೀವಿ ಅಂತ ಹೇಳಿದ್ರು, ಆಮೇಲೆ ಹಾಗೆ ಸ್ಟಾಪ್ ಮಾಡಿದ್ರು. ಈಗ ಎಷ್ಟು ತಿಂಗಳು ಗೌರ್ಮೆಂಟ್ ಆಗಿದೆ, ಎಷ್ಟೆಷ್ಟು ಸಾವಿರ ಎಷ್ಟೆಷ್ಟು ಅಕೌಂಟಿಗೆ ಬಿದ್ದಿದೆ ಅಂತ ಲೆಕ್ಕ ಹಾಕೊಳ್ಳಿ, ಗೊತ್ತಾಗುತ್ತೆ. ಅವ್ರು ಎಷ್ಟು ತಿಂಗಳು ಸರ್ಕಾರ ನಡೆಸಿದರೆ ಇಲ್ಲಿ ತನಕ, ಈಗ ಎಷ್ಟು ತಿಂಗಳಿಗೆ ಹೆಣ್ಮಕ್ಳಿಗೆ ದುಡ್ಡು ಎಷ್ಟು ಬಿದ್ದಿದೆ ಅಂತ ಕೇಳಿ. ಯಾರು ಕೊಡು ಅಂತ ಹೇಳ್ಬಿಟ್ಟು ಯಾರು ಏನು ಬೇಡ್ಕೊಂಡಿರಲಿಲ್ಲ. ಯಾಕಂದರೆ ಯಾರಿಗೂ ಅವರೇನು ದುಡ್ಕೊಂಡು ತಿನ್ನೋ ಶಕ್ತಿ ಯಾರಿಗೇನು ಇರಲಿಲ್ಲ. ಎಲ್ಲ ಅವ್ರವ್ರ ಮನೇಲಿ ಗಂಡು ಮಕ್ಳುಗಳು, ತಂದೆ ತಾಯಿಗಳು ಇದ್ದೇ ಇರ್ತಾರೆ. ಅವ್ರವರು ಗಂಡಂದಿರು ದುಡ್ದೇ ದುಡಿತಾರೆ. ಇಲ್ಲ ಅಂತಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಇವ್ರು ಮಾಡೋ ಕೆಲಸ ಸರಿ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಆಮೇಲೆ ಬಸ್ಸು ಫ್ರೀ ಮಾಡಿದರು, ಪ್ರೈವೇಟ್ ಬಸ್ನವರಿಗೆಲ್ಲ ಹೊಡೆತ ಬಿತ್ತು. ಪ್ರೈವೇಟ್ ಬಸ್ನವರಿಗೆಲ್ಲ ಬೇಕಾದಷ್ಟು ಸಾವಿರಾರು ಬಸ್ಗಳು ಶೆಡ್ಗೆ ಹೋದ್ವು, ಅವ್ರ ಜೀವನ ಹಾಳಾಗೋಯ್ತು. ಬಸ್ ಓನರ್ಸ್ ಎಲ್ಲ ದಿಕ್ಕಾಪಾಲಾಗೋದ್ರು. ಆದರೆ ಈ KSRTC ಬಸ್ಸಲ್ಲಿ ವೀಕೆಂಡಲ್ಲಿ ಅಥವಾ ವೀಕ್ ಡೇಸಲ್ಲಿ ಯಾವಾಗ ನಾವು ಹೋಗು, ನೀವು ಯಾವಾಗ ನೋಡಿದ್ರು ತುಂಬಿರುತ್ತೆ. ಅರ್ಜೆಂಟಿಗೆ ಊರಿಗೆ ಹೋಗ್ಬೇಕಂದ್ರೂ ಬಸ್ ಸಿಗಲ್ಲ, ಬಸ್ ಇದ್ರೂ ಸೀಟ್ ಇರಲ್ಲ. ಯಾಕಂದರೆ ಅದರಲ್ಲಿರ್ತಕ್ಕಂಥವ್ರು ಎಲ್ಲರೂ ಮುಕ್ಕಾಲು ಭಾಗ ಮಹಿಳೆಯರು ಇರ್ತಾರೆ, ಮಾತಾಡೋಂಗಿಲ್ಲ, ಮಾತಾಡಿದ್ರೆ ಇತ್ಲಾಗೆ ಯಾರಿಗೊತ್ರನೂ ಹೇಳ್ಕೊಳಂಗಿಲ್ಲ. ಸೊ ಈ ರೀತಿ ಆಗ್ತೈತೆ. ರಾಜಕೀಯದವ್ರು ನೋಡಿದ್ರೆ ಜಿದ್ದ ಜಿದ್ದಿ ಗುದ್ದಾಟ, ಅವ್ರವ್ರದೇ ಅವ್ರವ್ರದ್ದೇ ಅವ್ರವ್ರದ್ದೇ ಗುದ್ದಾಟ. ಯಾಕಂದರೆ ಒಬ್ಬೊಬ್ರದ್ದೇ ಒಂದೊಂದು ಸಮಸ್ಯೆಗಳು ಅವರವು, ಯಾರನ್ನ ಯಾರ ಮಾತನ್ನು ಕೇಳೋಂಗಿಲ್ಲ. ಎಲ್ಲರನ್ನೂ ಪರೋಕ್ಷವಾಗಿ ಮೀಡಿಯಾದಲ್ಲಿ ಏನು ಹೇಳ್ತಾರೋ ಆ ಮೀಡಿಯಾದಲ್ಲಿ ನೋಡಿಕೊಂಡು ಅವರು ಮಾತಾಡ್ತಾರೆ. ಅವನೇನು ಮಾತಾಡ್ದಂತೆ ಇವನು, ಇವನೇನು ಮಾತಾಡ್ದಂತ ಅವನು, ಯಾವ ಚಾನಲಲ್ಲಿ ಅವನೇನು ಮಾತಾಡ್ದಂತ ಇನ್ನೊಬ್ಬ, ಇನ್ನೊಬ್ಬ ಚಾನಲಲ್ಲಿ ಇವನೇನು ಮಾತಾಡ್ದಂತ ಇನ್ನೊಬ್ಬ, ಬರೀ ಚಾನಲ್ಗಳೆಲ್ಲ ಉತ್ತರ ಕೊಟ್ಕೊಂಡಿದ್ದಾರೆ. ಯಾರನ್ನು ಏನು ಕೆಲಸ ಮಾಡಲ್ಲ. ಒಂದು ವೇಳೆ ಅವರವರೇ ಎದುರುಗಡೆ ಭೇಟಿ ಆದರೆ ಆರಾಮಾಗಿ ಅನ್ನ ಇಂಥದ್ದು ಬಿರಿಯಾನಿ ಊಟ ಸವ್ಕೊಂಡು ಹಾಯ್ ಬಾಯ್ ಅಂದ್ಕೊಂಡು ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಜನಗಳು ಮಾತ್ರ ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ಕೊತೀವಿ. ಬಟ್ ಅವರೆಲ್ಲ ಆರಾಮಾಗಿ ಅಣ್ಣ ತಮ್ಮಂದಿರು ಫ್ರೆಂಡ್ಸ್ ಥರದಲ್ಲೇ ಇರ್ತಾರೆ. ಆದರೆ ವಿಧಾನಸೌಧದಲ್ಲಿ ಕಲಾಪದಲ್ಲಿ ಮಾತ್ರ ನಾಯಿಗಳ ಥರ ಕಿತ್ತಾಡೋ ರೀತಿ ಆ್ಯಕ್ಟಿಂಗ್ ಮಾಡ್ತಾರೆ. ಮಾಡಿದ್ರು ಕೂಡ ಜನಗಳಿಗೆ ಇವ್ ನಮ್ಮದು ಹಿಂಗೆ ಮಾತಾಡ್ತಾರೆ ನಮ್ಮ ಲೀಡ್ರುಗಳು ಅಂತ ಹೇಳ್ಬಿಟ್ಟು ನಾವು ಅಂದ್ಕೋಬೇಕು. ಹೊರಗಡೆ ಬಂದಾಗ ಆರಾಮಾಗಿ ಇಬ್ಬರು ಕಾಫಿ ಟೀ ಕುಡ್ಕೊಂಡೇ ಬರ್ತಾಯಿರ್ತಾರೆ. ಯಾಕಂದರೆ ಅದು ಕಣ್ಣೆದುರಿಗೆ ನಾವೇ ನೋಡಿದ್ವಿ. ರಾಜಕೀಯದವರೆಲ್ಲ ಒಂಥರ ಕಲೆಗಾರರು, ಫಿಲಮ್ಗಿಂತನೂ ಚೆನ್ನಾಗೇ ನಾಟಕ ಮಾಡ್ತಾರೆ. ಯಾಕಂದರೆ ಅವರೇ ಡೈರೆಕ್ಟಾಗಿ ಹೇಳಿದ್ದಾರೆ, ನಾವು ಸಿನಿಮಾದಲ್ಲಿ ಅಲ್ಲದೆ ಹೋದ್ರೂ ಚೆನ್ನಾಗಿ ಕಲೆ ನಮಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಿ. ನೆಕ್ಸ್ಟ್ ಗೌರ್ಮೆಂಟ್ ಬರುತ್ತೆ. ಯಾಕಂದರೆ ಇದು ಹೀಗೆ ಬೆಳೀತಾ ಇದ್ದರೆ ಕಷ್ಟ ಆಗುತ್ತೆ, ಬದುಕೋದು ಕೂಡ ಕಷ್ಟ ಆಗುತ್ತೆ. ಜನಗಳು ದಿನೇ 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 ಬೆಲೆ ಏರಿಕೆ ಏರಿಕೆ ಮಾಡ್ಕೊತ ಹೋಗ್ತಾ ಇದ್ದರೆ ಬಡ ಜನಗಳು ಎಲ್ಲಿ ತನಕ ಬದುಕಲಿಕ್ಕೆ ಸಾಧ್ಯ? ಹಾಂ, ಇದ್ದಂಥನೇನೋ ಏನು ಬೇಕಾದ್ರೂ ಮಾಡ್ತಾನೆ. ಮಧ್ಯಮ ವರ್ತುಗಳು, ಆಮೇಲೆ ಬಡ ಜನಗಳು, ಆಮೇಲೆ ಕಾರ್ಮಿಕರುಗಳು, ಹಾಂ, ತುಂಬ ಪೂರ್ ಪೀಪಲ್ ಎಲ್ಲಿಗೆ ಹೋಗ್ಬೇಕಂತ ನೀವೇ ಆಲೋಚನೆ ಮಾಡಿ. ಹಾಂ, ಈ ಹೊರಗಡೆ ಹೋಗಿ ಆಲ್ಮೋಸ್ಟು ಒಂದು 20% ಭಿಕ್ಷುಕರುಗಳೇ ಜಾಸ್ತಿ ಆಗಿದ್ದಾರೆ. ಕಳ್ತನಗಳು ಜಾಸ್ತಿ ಮಾಡ್ತಾರೆ, ದರೋಡೆಗಳು ಜಾಸ್ತಿ ಮಾಡ್ತಾರೆ, ಕೊಟ್ಟಿಲ್ಲ ಅಂದರೆ ಚುಚ್ಚುತ್ತಾರೆ. ಯಾಕೆ ಹೇಳಿ? ಎಲ್ಲದು ಕಾಸ್ಟ್ಲಿ ದುನಿಯಾ, ಅವನು ಬದುಕಬೇಕಲ್ವಾ? ಹೊರಗಡೆ ಎಲ್ಲಾದರೂ ನೋಡಿ ಬೇಕಾರೆ, ಚೈನ್ ಸ್ನ್ಯಾಕಿಂಗೆ ಆಲ್ಮೋಸ್ಟು 70% ಭಾಗ ಜಾಸ್ತಿನೇ ಇದೆ. ಒಟ್ಟು ಅವನು ದುಡಿಯಲ್ಲ, ದುಡಿಯೋಕ್ಕೂ ಆಗಲ್ಲ. ದುಡಿಯೋಕೆ ಹೋದ್ರೆ ಯಾರೂ ಕೆಲಸನೂ ಕೊಡಲ್ಲ, ಕೆಲಸ ಕೊಟ್ಟರು ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ. ಸೊ ಈ ಥರ ಆಗುತ್ತೆ. ಅವನು ಇನ್ನೇನು ಈಸಿ ಮೆಥಡ್ ಹುಡ್ಕೊತಾರೆ ಜನ. ಒಂದು ಏನಾದರೂ ಈಸಿ ಸಿಕ್ತಂತಂದರೆ ಓ ಇದನ್ನೇ ಮಾಡೋಣ ಬಿಡು ಅಂತ ಬಿಟ್ಟು ಅವನು ಅಂದ್ಕೊಂತಾನೆ. ಒಂದು ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟೋಗಿದೆ ನಮ್ಮ ರಾಜ್ಯದಲ್ಲಿ. ಕಾನೂನು ಸುವ್ಯವಸ್ಥೆ ಕೂಡ ಹದಗೆಟ್ಟಿದೆ. ಯಾರಿಗೂ ಸರಿಯಾದ ಪನಿಷ್ಮೆಂಟು ಕೂಡ ಸಿಗಲ್ಲ. ಯಾಕಂತಂದರೆ ಹೋಗಿ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ನೋಡಿ ಗೊತ್ತಾಗುತ್ತೆ ಯಾವ ರೀತಿ ಸರ್ಕಾರ ಇದೆ ಅಂತ. ನಾನು ಕಣ್ಣಾರೆ ಹೋಗಿ ನಾನು ನೋಡಿದ್ದೀನಿ. ಯಾಕಂದರೆ ಇದೇ 1 month back, 1.5 month back ಕುಂಭಮೇಳಕ್ಕೆ ಹೋದಾಗನೇ ನೋಡಿದೆ. ಅಲ್ಲೇದೆಲ್ಲ ಉತ್ತರ ಪ್ರದೇಶ ಆ ಸ್ಟೇಟೆಲ್ಲ ಸ್ವಲ್ಪ ಆಲ್ಮೋಸ್ಟು ಸ್ವಲ್ಪ ಸುತ್ತಾಕ್ಬಿಟ್ಟು ಬಂದೆ. ಎಷ್ಟು ಚೆನ್ನಾಗಿ ಅವರು ರೂಲ್ಸು ರೆಗ್ಯುಲೇಷನ್ಸು, ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ. ಒಬ್ಬ CMಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವರು. ಪಬ್ಲಿಕಲ್ಲಿ ಮಾತಾಡ್ಬೇಕಂದ್ರೆ ಹೆದರ್ತಾರೆ ಯೋಗಿ ಆದಿತ್ಯನಾಥ್ ಬಗ್ಗೆ, ಆಯಿತಾ? ಇಲ್ಲಿದೆ ನಮ್ಮ ಕರ್ನಾಟಕದಲ್ಲಿ CM ಬಗ್ಗೆ ಯಾರಾದರೂ ಹೇಳಿ ಅಂತಂದರೆ ಟಕ ಟಕ ಅಂತ 5 ವರ್ಷದ ಹುಡುಗ ಕೂಡ ಒದರ್ಬಿಡ್ತಾನೆ, ಅಂಥರು ಇಂಥರು ಇಂಥರು ಅಂಥರು ಅಂತ ಹೇಳ್ಬಿಟ್ಟು. ಯಾಕೆ ಅಂತಂತಂದರೆ ಇವರು ನಡ್ಕೊಳ್ಳೋ ರೀತಿ ಈ ರೀತಿ ಇದೆ ನಮ್ಮ ಕರ್ನಾಟಕದಲ್ಲಿ. ಯಾಕಂದರೆ ನೋಡಿ ನೋಡಿ ನಾವೇ ಬೇಜಾರಾಗೋಗಿದೆ, ಬೇಸತ್ತೋಗ್ಬಿಟ್ಟಿದ್ವಿ. ಯಾಕಾದರೂ ಈ ಸರ್ಕಾರಗಳು ಬರ್ತಾಯಿದ್ದಾವೋ ಅಥವಾ ಬರೋ ಸರ್ಕಾರಗಳು ಎಂಥವು ಬರ್ತಾವೋ ಅನ್ನೋದೇ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ಕೆಲಸಗಳು ಇದ್ರೂ ಯಾರೂ ಮಾಡದೇ ಇರೋ ಸ್ಥಿತಿಯಲ್ಲಿ ಆಗೋಗ್ಬಿಟ್ಟಿದೆ. ನೆಕ್ಸ್ಟು ಆಯ್ಕೆ ಮಾಡಬೇಕಾಗಿರೋದು ನಮ್ಮ ಕೈಯಲ್ಲೇ ಇದೆ. ಯಾಕಂದರೆ ಅವರು ಸರ್ಕಾರ ಇನ್ನೇನು ಮುಗಿತಾ ಬರ್ತಿದ್ದಂಗೆ ಅವ್ರವ್ರದ್ದು ಬುಕ್ ಒಂದು ರೆಡಿ ಮಾಡ್ಕೊಂಬಿಡ್ತಾರೆ. ನಾವು ಇಂಥ ಯೋಜನೆಗಳು ಕೊಡ್ತೀವಿ, ಇಂಥ ಭಾಗ್ಯಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಮುಂದಿಡ್ತಾರೆ. ಹುಷಾರಾಗಿರ್ರಿ. ಯಾಕಂದರೆ ಅವರು ಎಂಜಲ್ ಕಾಸಿಗೆ ಯಾವತ್ತೂ ನೀವು ತಲೆಬಾಗಿ ಮತದಾನ ಮಾಡೋಕ್ಕೆ ಹೋಗಬೇಡಿ. ಆಲೋಚನೆ ಮಾಡಿ ಒಬ್ಬ ಬುದ್ಧಿವಂತನಿಗೆ ಮತದಾನ ಮಾಡಿ, ಆಮೇಲೆ ಒಂದು ಬುದ್ಧಿವಂತ ಸರ್ಕಾರಕ್ಕೆ ಮತ ಹಾಕ್ಬಿಟ್ಟು ಗೆಲ್ಲಿಸಿ ಕೊಡಿ. ಯಾಕಂದರೆ ನೋಡಿ, ನಂಬಿಸಿ ಯಾವ ಥರ ಮಾಡ್ತಾರೆ ಅನ್ನೋದಕ್ಕೆ ನಿಮಗೆ ಉದಾಹರಣೆ ಇಲ್ಲೇ ನೋಡ್ತಾ ಇದ್ದೀರ. ಹೇಳಿದ್ದೊಂದು ಮಾಡಿದ್ದೊಂದು ಅಂತಾರಲ್ಲ, ಆ ರೀತಿ ರಾಜ್ಯದಲ್ಲಿ ನಡೀತಾ ಇದೆ. ನಮ್ಮ ಚಾಲಕರದಂತೂ ಕಷ್ಟ ಹೇಳಲೇಬಾರ್ದು, ಆ ರೀತಿ ಆಗೋಗಿದೆ, ಆಯಿತಾ? ಟ್ಯಾಕ್ಸ್ ರೇಟ್ ಜಾಸ್ತಿ, ಪೆಟ್ರೋಲ್ ರೇಟ್, ಡೀಸೆಲ್ ರೇಟ್ ಜಾಸ್ತಿ, ವೆಹಿಕಲ್ ರೇಟೇ ಜಾಸ್ತಿ. ಅದರಲ್ಲೂ ಇದರಲ್ಲಿ ಈ ವಿಷಯದಲ್ಲಿ ಬೇರೆ ಮಾತೇ ಇಲ್ಲ. ಅದರಲ್ಲಿ ಬಾಡಿಗೆ ಕಡಿಮೆ ಹೊಡೆಯೋಕ್ಕಾಗಲ್ಲ, ಆಯಿತಾ? ಬಾಡಿಗೆನೂ ಜಾಸ್ತಿ ಹೇಳಿದ್ರೆ ಕಸ್ಟಮರ್ಗಳು ಬರಲ್ಲ. ಈ ರೀತಿ ಆಗೋಗಿದೆ. ಎಲ್ಲ ಒಂದಕ್ಕೊಂದು ಚೈನ್ ಲಿಂಕ್ ಆಗಿದೆ. ಏನೇ ಪರಿಸ್ಥಿತಿ ಇದ್ರೂ ಎಲ್ಲ ಗಂಟ್ಲೊಳಗಡೆನೆ ಅರ್ಧಂಬರ್ಧ ನುಂಗ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇತ್ಲಾಗ ಹೇಳೋಕ್ಕೂ ಆಗಲ್ಲ, ಇತ್ಲಾಗ ಬಿಡೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ. ಇತ್ಲಾಗ ಕೆಲಸನೂ ಬಿಟ್ಟು ಒಡ್ಡಾಡೋಕ್ಕಾಗಲ್ಲ, ಇಲ್ಲ ಕೆಲಸ ಮಾಡ್ಕೊಂತ ಏನಾದರೂ ಮಾಡೋಣ ಅಂದರೆ ಬೇರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ಲಕ್ಷಾಂತರ ಜನ ಚಾಲಕರುಗಳು ಬೆಂದು ಬೆಂಡು ಎಂಥದ್ದು ಬೆಂದು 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 ಹೋಗಿಬಿಟ್ಟಿದ್ದಾರೆ. ಅವ್ರ ಪರಿಸ್ಥಿತಿಗಳು ನೋಡಲಾರ್ದೆ ಈಗೆಲ್ಲ ಬರ್ತಕ್ಕಂಥ ನಾರ್ತ್ ಡ್ರೈವರ್ಗಳು ಬಂದ್ಬಿಟ್ಟು ಅರ್ಧ ಬೆಂಗಳೂರನ್ನ ಹಾಳು ಮಾಡಿದ್ದಾರೆ. ಅವ್ರಿಗೇನು ಒಂದು ದಿನದ ಕೂಲಿ ಇಷ್ಟಂತ ಸಿಕ್ಬಿಟ್ರೆ ಸಾಕು, ಸೌಲಭ್ಯಗಳೆಲ್ಲ ಅವರು ನಾರ್ತ್ನವರು ಮಾಡ್ಕೊಂಬಿಟ್ಟಿರ್ತಾರೆ. ಮನೆ ಮಠ ಎಲ್ಲ ಬಿಟ್ಟು ಬಂದಿರ್ತಾರೆ ಆರಾರು ತಿಂಗಳು, ವರ್ಷಗಟ್ಟಲೆ. ಇಲ್ಲಿರ್ತಕ್ಕಂಥ ಪ್ರಾಪರಾಗಿ ನೆಲೆಸಿರ್ತಕ್ಕಂಥ ಕನ್ನಡಿಗರಿಗೆ ತುಂಬ ಏಟು ಬೀಳುತ್ತೆ. ಹೊರ ರಾಜ್ಯದವ್ರು ಬರ್ತಾರೆ, ಬೇಕಾಬಿಟ್ಟಿ ಅವ್ರು ಕೊಟ್ಟಷ್ಟು ಇಸ್ಕೊತಾರೆ, ಮಾಡ್ತಾರೆ. ಅವ್ರಿಗೇನು ಒಂದಿಷ್ಟು ತಂಬಾಕು ತಿನ್ನಕ್ಕೆ ಸಿಕ್ಕರೆ ಸಾಕು, ಬಾಯಿ ತುಂಬ ಕೆಲಸ ಮಾಡ್ತಾರೆ, ಮೈ ಮುರಿಯಂಗೆ ಹೊರಟು ಹೋಗ್ತಾರೆ, ಆಯಿತಾ? ಮಿಕ್ಕಿದವನು ಇಲ್ಲಿ ಏನಾದರೂ ನಿಯತ್ತ ಕೆಲಸ ಮಾಡೋಣ, ಕನ್ನಡಿಗನಿಗೆ ಏನಾದರೂ ದುಡ್ಡು ಕೇಳಿದ್ರೆ ಕೊಡಲ್ಲ. ಯಾಕೆ ಅಂತಂದರೆ ಅವನ ಮೇಲೆ ನಂಬಿಕೆ ಇಲ್ಲ. ನಾರ್ತ್ನವ್ರು ಬೇಕಾದ್ರೆ ನಂಬ್ತಾರೆ ನಮ್ಮ ಜನ, ನಮ್ಮ ಕನ್ನಡಿಗರನ್ನ ನಂಬಲ್ಲ. ಆ ಪರಿಸ್ಥಿತಿ ಆಗಿದೆ. ನಮ್ಮವರಾದ್ರಷ್ಟೇ ಸ್ವಲ್ಪ ಸೋಂಬೇರಿತನ ಮಾಡ್ತಾರೆ ಕೆಲಸ ಮಾಡಿರಿ ಅಂದರೆ, ಇಲ್ಲ ಅಂದರೆ ಸುಮ್ಮನೆ ಆಗ್ತಾರೆ. ಸೊ ಇದು ನಮ್ಮ ಕರ್ನಾಟಕದ ಪರಿಸ್ಥಿತಿ. ಮುಂದೆ ಏನಾಗುತ್ತಂತ ಯಾರಿಗೂ ಗೊತ್ತಿಲ್ಲ, ಕಾದು ನೋಡಬೇಕು. ನೆಕ್ಸ್ಟು ಪಂಚಾಯತ್ ಎಲೆಕ್ಷನ್ ಬರುತ್ತೆ ನೋಡಿ, ಆಲೋಚನೆ ಮಾಡಿ. ಆಮೇಲೆ ನೆಕ್ಸ್ಟ್ ಮತ್ತೆ ತಿರ್ಗಾ ಇದೇನು BBMP election ಬರುತ್ತೆ, ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ನು. ಸೊ ಅದು ಏನು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಅಲ್ಲೇ ಬೆಂಗಳೂರು ಕೊಳೆತು ಗೊಬ್ಬೆದ್ದು ನಾರು ಹೋಗ್ತೈತೆ. ಯಾವ ರೋಡನ್ನು ನೆಟ್ಟಗಿಲ್ಲ, ಎಲ್ಲೋದನ್ನು ಗುಂಡಿ, ಎಲ್ಲೋದನ್ನು ಹಳ್ಳ, ಆಯಿತಾ? ಒಂದು ರೋಡ್ಗೆ ಹಾಕಿದರೆ 10 ರೋಡಲ್ಲಿ ಖಾಲಿ ಇದೆ, ಡಾಂಬರ್ ಹಾಕದೇ ಇರೋ ರಸ್ತೆಗಳು, ಆಯಿತಾ? ಮೇನ್ ಮೇನ್ ರೋಡಲ್ಲೇ ಕಿತ್ಕೊಂಡೋಗಿರ್ತವೆ. ನೋಡಿದ್ರೆ ನಮ್ಮದು ಬ್ರ್ಯಾಂಡ್ ಆಯ್ತದು, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಚಾಲಕರನ್ನ ಕೇಳಿ, ಆಟೋ ಡ್ರೈವರ್ಸ್ನ ಚಾಲಕರುಗಳೆಲ್ಲರನ್ನ ಕೇಳಿ ಬೆಂಗಳೂರು ಹೆಂಗಿದೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ತಾರೆ. ಹೇಗಿದೆ ರೋಡ್ ಅಂತಂದರೆ ಅವರೇ ಸಮೀಕ್ಷೆ ಮಾಡಿ ಹೇಳ್ತಾರೆ. ನೀವು ಸರ್ವೆ ಮಾಡೋದು ಯಾರು ಬೇಕಾಗಿಲ್ಲ, ಯಾವ ಮಿನಿಸ್ಟ್ರು ಹೋಗಿ ಸರ್ವೆ ಮಾಡೋದು ಬೇಕಾಗಿಲ್ಲ. ಒಬ್ಬ ಆಟೋ ಡ್ರೈವರ್ನ ಅಥವಾ ಕ್ಯಾಬ್ ಚಾಲಕನ ಕೇಳಿ ಬೆಂಗಳೂರು ರೋಡ್ಸ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು, ಯಾವ್ಯಾವ ಏರಿಯಾ ಹೆಂಗಿದೆ ಅಂತ ಹೇಳ್ಬಿಟ್ಟು ಡ್ರೈವರೇ ಸರ್ವೆ ಮಾಡಿ ನಿಮಗೆ ಹೇಳ್ತಾರೆ. ಯಾಕಂದರೆ ಅವ್ರ ಪರಿಸ್ಥಿತಿ ಗೊತ್ತಿದೆ, ಎಲ್ಲೆಲ್ಲಿ ಅಡ್ಡಾಡ್ತಾರೆ ಎಲ್ಲೆಲ್ಲಿ ಅಂತ ಹೇಳ್ಬಿಟ್ಟು.
ಸುಮ್ಮನೆ ಹೇಳೋದಷ್ಟೇ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಡೆವಲಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಯಾವ ಬದನೆಕಾಯಿ ಡೆವಲಪ್ ಇಲ್ಲ. ಎಲ್ಲಿದ್ದದ್ದು ಬೆಂಗಳೂರು ಅಲ್ಲೇ ಇದೆ. ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ರೆ, ಮ್ಯಾಲೆ ಹೋಗೋರನ್ನ ಕೆಳಗೆ ಹೋಗಂಗೆ ಮಾಡಿದ್ರೆ, ಕೆಳಗೆ ಹೋಗೋರನ್ನ ಮ್ಯಾಲೆ ಹೋಗಂಗೆ ಮಾಡಿದ್ರೆ, ಸೊ ಇನ್ನೂ ಟ್ರಾಫಿಕ್ ಜಾಸ್ತಿ ಮಾಡಿದ್ರೆ. ನಿಮ್ಮ ರೂಲ್ಸ್ಗಳೆಲ್ಲ ಒಂಥರ ವಿಚಿತ್ರವಾಗಿದೆ. ಏನಾದರೂ ಮಾತಾಡಿದ್ರೆ ಟಕ್ಕಂತ ಆಪೋಸಿಷನ್ನನ್ನು FIR file ಮಾಡ್ತೀರಾ, ಅದೊಂದು ಗೊತ್ತಿದೆ. ಮುಂದೆ ಏನು ಮಾಡಬೇಕು ಅಂತ ಬೇರೆ ಆಪ್ಷನ್ಸ್ ಏನಿರಲ್ಲ. ಹೀಗೆ ಮುಂದೆ ನಡೀತಾ ಇರಲಿ, ನೋಡೋಣ ಬೆಳವಣಿಗೆ ಮುಂದೆ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರೋಣ. ಒಳ್ಳೇದಾಗಲಿ. ಮುಂದೆ <laughs> ಬರ್ತಕ್ಕಂಥ ಗೌರ್ಮೆಂಟು ಯಾವ್ದಾದ್ರು ಒಂದು ಒಳ್ಳೆಯ ಸರ್ಕಾರ ಬಂದ್ಬಿಟ್ಟು ಜನಗಳಿಗೆ ಒಳ್ಳೆ ಸೌಲಭ್ಯ ಸಿಗಲಿ ಅಂತ ಹೇಳ್ಬಿಟ್ಟು ನನ್ನ ಆಸೆ. ಸೊ ಜನಗಳು ಬಿಟ್ಟಿ ಆಸೆ ಯಾವುದೇ ಕಾರಣಕ್ಕೂ, ಬಿಟ್ಟಿ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಆಸೆ ಪಡಬೇಡಿ. ಯಾಕಂದರೆ ಆಸೆ ಪಟ್ಟರೆ ಈಗಾಗಿದೆಯಲ್ಲ ಪರಿಸ್ಥಿತಿ ಹಾಗಾಗುತ್ತೆ. ಜೈ ಶ್ರೀರಾಮ್.